ಬಿಸಿಲು ಬಿದ್ದ ಇಷ್ಟೊತ್ತಾದ್ರನ ಈ ಹೊತ್ತಾದ್ರ ಹೊಟ್ಟೆಗೆ ಒಂದ್ ತುತ್ತು ನಾಷ್ಟ ಹಾಕಿಲಿಕ್ಕಿ ನನ್ ಸೊಸಿ. ಲೇ ಹಡಿಬಿಟ್ಟಿ ಸೊಸಿ, ಅದೇನ್ ಸತ್ತಿಲೇ? ಲೇ ಹಡ್ಬಿಟ್ಟಿ, ನಂಗ ಹಡ್ಬಿಟ್ಟಿ ಅಂತೀರ? ಹ ಮಾಡ್ತೇನೆ ತಡಿ, ನಿಮ್ಗ್ ನಾ ಏನಂತ ತೋರಿಸ್ತೇನೆ. ಇದ್ರ ನೋಡುವ ನನ್ನ ಗಡಿಗೆ ಬಂದ್ರಿ ಅತ್ತಿಯರ. ಏನ್ರಿ ಅತ್ತಿಯರ, ಏನಾತ್ರಿ? ಏನ್ ಹೇಳ್ಬೇಕ್ಲೆ ನಿನಗ? ಈ ಅಂತಂದ್ ಹಲ್ಕಿಸ್ಕೊಂಡ್ ನಿಂತಲ್ಲ, ನಾಷ್ಟಕ್ ಏನಾರ ಮಾಡಿ ಏನಿಲ್ಲ? ಏನ ಮಾಡಿಲ್ಲ ನೋಡ್ರಿ ಅತ್ತಿಯರ. ಮತ್ ನೀವ ಹೇಳಿದ್ರಲ್ಲ, ಏನ ಮಾಡಿದ್ರು ನನ್ ಕೇಳೇ ಮಾಡ್ಬೇಕು ನೀವ ಅಂತ, ಅದಕ್ಕ ನಾ ಏನು ಮಾಡಿಲ್ಲ. ಸುಮ್ನ ಬಿಗ್ ಬಾಸ್ ನೋಡ್ಕೊಂತ ಕುಂತಿದ್ರಿ ಫೋನ್ಯಾಗ. ಹೌದಲ್ಲ ನಮ್ಮನಿ, ಸುಮ್ನ ನೀನ ಹೋಗ್ಬಿಡು ಬಿಗ್ ಬಾಸ್ಗೆ. ಇಲ್ಲೇ ನನ್ ಕೈಯಾಗ ಹುಡುಗನ್ ಕೊಟ್ಟ ಬಿಗ್ ಬಾಸ್ ನೋಡ್ಕೊಂಡ್ ನಿಂತಿ, ನೀ ಇಲ್ಲಿ ನಾಷ್ಟಾ ಮಾಡೋದ್ ಬಿಟ್ಟು. ವೈಲ್ಡ್ ಕಾರ್ಡ್ ಎಂಟ್ರಿ ನಂದ ಐತ್ರಿ ಅತ್ತಿಯರ. ಏಯ್ ತಗೋಲೆ ನಿನಗ, ತನಗ ನಾಷ್ಟಾ ಮಾಡೋ ಹೊಟ್ಟೆ ಹಸ್ ಹಾವಾಗಿ ಇಲ್ಲ ಲಗು ಲಗು ನಾಷ್ಟಾ ಮಾಡೋದ್ ಬಿಟ್ಟು ಬಿಗ್ ಬಾಸ್ ಬಿಗ್ ಬಾಸ್.
ನಾಷ್ಟಾಕ ಉಪ್ಪಿಟ್ಟು ಮಾಡ್ಲೆ, ಪೂರಿ ಮಾಡ್ಲೆ, ಇಲ್ಲ ಸುಸ್ಲಾ ಮಾಡ್ಲಿರಿ?
ಹಾ ಉಪ್ಪಿಟ್ಟು ಮಾಡಿ ಹೋಗ. ಎಷ್ಟು ಮಾತಾಡ್ತಾಳ ನೋಡಿಕಿ.
ಮಾಡ್ತೇನ್ರಿ. ಅತ್ತಿಯರ ಅತ್ತಿಯರ ಅತ್ತಿಯರ, ಅಲ್ರಿ ಉಪ್ಪಿಟ್ಟು ಮಾಡಂದ್ರಿ ಮತ್ತ ಹಂಗಾದ್ರ ಜಿನ ರವಾದ್ ಮಾಡ್ಲೆ ಏನ ಅಕ್ಕಿ ರವದ್ ಮಾಡ್ಲೆ, ಗೋಧಿ ರವದ್ ಮಾಡ್ಲೆ, ಏನ ಸೊತಿ ಬೀಜದ ಉಪ್ಪಿಟ್ಟು ಮಾಡ್ರಿ ಅತ್ತಿಯರ?
ಹೇ ಅಡ್ಡಿ ಇಲ್ಲ, ಶಾಣೆಗೆ ಬಿಡ್ಲೆ. ಆ ಜಿನಕ್ ರವಾದ ಮಾಡ್ ಹೋಗ್ಲೇಪ್ಪ.
ಉಪ್ಪಿಟ್ಟಿಗೆ ಎಣ್ಣೆ ಹಾಕ್ಲಿ ತುಪ್ಪ ಹಾಕ್ಲಿ?
ಏ ಬಾಲೆ, ಈ ಹುಡುಗ ಶಿಂಬಳ ತೆಗೆದು ಕೊಡ್ತೇನಿ, ಹೋಗಿ ಮಾಡ್ ಹೋಗ್, ಹಾಕಿ ಎಣ್ಣೆ ಹಾಕಿ ಮಾಡ್ ಹೋಗ್ಲಿ. ತುಪ್ಪ ತಗೊಂಡ್ ಇಟ್ಟೇನಿ ಇಲ್ಲಿ.
ಸರಿ ತಗೋರಿ ಅತ್ತಿಯರ, ಹಂಗಾರ ಮಾಡ್ಕೊಂಬರ್ತೇನೆ ತಗೋರಿ. ಅತ್ತಿಯರ ರೀ, ಅಲ್ರಿ ಉಪ್ಪಿಟ್ಟಿಗೆ ಒಣ ಖಾರ ಹಾಕ್ಲಿ ಹಸಿಕಾಯಿ ಹೆಚ್ಚು ಹಾಕ್ಲಿ?
ಯವ್ವಾ ಲೇ ಹಡ್ಬಿಟ್ಟಿ, ಬರೇ ಅದನ್ ಹಾಕ್ಲ್ಯಾ ಇದನ್ ಹಾಕ್ಲ್ಯಾ ಅಂತ ಕೇಳದಾತಲ್ಲೇ ನಿಂದ.
ಹೌದ್ರಿ ಅತ್ತಿಯರ, ಮತ್ತ ನೀವ ಹೇಳಿರಿಲ್ರಿ ಏನ ನೀ ಏನ ಮಾಡದಿದ್ರು ನನ್ ಕೇಳೇ ಮಾಡ್ಬೇಕು ಅಂತಂದ್ ಹೇಳಿದ್ರಿಲ್ರಿ ನೀವು, ಅದಕ್ಕ ಕೇಳಿ ಮಾಡಾಕತ್ತೀನ್ರಿ ಅತ್ತಿಯರ.
ಹ್ಮ್ ಹ್ಮ್ ಅದಕ್ಕ ಎಷ್ಟ್ ನಾಟಕ ಎಬ್ಸಿ ಅಲ್ಲೇ ನೀನ. ಆಗ್ಲಿ ಹೋಗ್ಲಿ, ನಿಂದರಾಗ್ಲಿ, ಹಸಿಕಾಯಿ ಹೆಚ್ಚ ಹಾಕಿ ಮಾಡ್ ಹೋಗ್ಲಿ.
ಹಂಗಾದ್ರ ಒಂದ್ ಸೆಕೆಂಡ್ ಮಾಡ್ಕೊಂಡ್ ಬರ್ತೇನೆ ನೋಡ್ರಿ ಅತ್ತಿಯರ ಉಪ್ಪಿಟ್ಟು ನಿಮ್ದು. ಅಲ್ರಿ ಅತ್ತಿ, ಅಲ್ರಿ ಅತ್ತಿಯರ, ಉಪ್ಪಿಟ್ಟು ಮಾಡತ್ತಿದ್ರ ಅದಕ್ಕ ಜಿನಗ್ ಉಪ್ಪು ಹಾಕ್ಲೆ ಏನ ಉಲ್ಟನ್ ಉಪ್ಪು ಹಾಕ್ಲಿ ಹೇಳಿಲ್ಲಲ್ರಿ ಅತ್ತಿಯರ ನೀವು.
ಜಿನಗ್ ಉಪ್ಪು ಹಾಕ್ಲಿ ಅಂತ ಅಡಾನ್ ಜೋಡ ಆತ ಯವ್ವ ನನಗ. ಉಪ್ಪಿಟ್ಟು ಮಾಡ್ಲೆ ಅಂತಂದ್ರ ಬರೇ ಕೇಳದ ಮಾಡ್ತೀಯಲ್ಲ, ಉಪ್ಪಿಟ್ಟು ಮಾಡ್ತೀಯ ಏನ? ಉಪ್ಪಿಟ್ಟು ತಂದ್ ಹಾಕ್ತೀಯೇನ್ ಬರೀ ಕೇಳದ ಮಾಡ್ತೀಯ?
ಅತ್ತಿಯರ, ಸಿಟ್ಟು ಮಾಡ್ಕೋಬ್ಯಾಡ್ರಿ ನೀವು. ಮತ್ ನೀವ ಹೇಳಿರಿಲ್ರಿ, ಏನ ಕೇಳಿದ್ರು ನನ್ ಕೇಳೇ ಮಾಡ್ಬೇಕು ನೀನು, ಏನ ಮಾಡೋದಿದ್ರು ನನ್ ಕೇಳೇ ಮಾಡ್ಬೇಕು ನೀನು ಅಂತಂದು ಹೇಳಿರಿಲ್ರಿ ನೀವ. ಮತ್ತ ಉಪ್ಪಿಟ್ಟಿಗೆ ಕೇರ್ ಬೀಜ ಹಾಕ್ಲೆ ಏನ ಗೋಡಂಬಿ ಹಾಕ್ಲ್ರಿ?
ತಪ್ಪ ತಿಳ್ಕೊಬ್ಯಾಡ್ರಿ ಅತ್ತಿಯರ ನೀವು.
ಮತ್ತೀಗ ನಾವು ಮತ್ತೆ ಹೊಳ್ಳಿ ಕೇಳಿ ನಿಮ್ಮನ್ನ ಏನು ಕೇಳಾರ್ದ ಮಾಡಿದ್ರ ಅದ ಆಮೇಲೆ ನಿಮ್ಗೆ ಇಷ್ಟ ಆಗ್ಲಿಕ್ಕ ನಾ ಏನ್ ಮಾಡ್ಲಿ? ಅದಕ್ಕ ರೀ ಅತ್ತಿಯರ, ಉಪ್ಪಿಟ್ಟಿಗೆ.
ಯವ್ವ ಯವ್ವ, ನೀ ಮುಂದೆ ಏನು ಮಾತಾಡ್ಬೇಡ. ಉಪ್ಪಿಟ್ಟು ಒಂಚೂರು ವಿಷ ಹಾಕೊಂಬೋಲೆ ತಿಂದ್ ಸಾಯ್ತೀನಿ. ಸಿಟ್ ಮಾಡ್ಕೋಬ್ಯಾಡ್ರಿ. ಹಂಗಾದ್ರೆ ಉಪ್ಪಿಟ್ಟು ವಿಷ ಹಾಕಂತೀಯಪ್ಪ, ಪನ್ನೀರ್ ಹಾಕ್ಲೇ ಇಲ್ಲ? ಯವ್ವ, ಈ ಊರ್ ಹಡ್ಬಿಟ್ಟಿ ಸೊಸಿ ನನ್ ಸಾಯ್ಸಕ ನಿಂತಾಳ. ಯವ್ವ, ಅಲ್ಲೇ ಹಡ್ಬಿಟ್ಟಿ ಸೊಸಿ ನನ್ ಸಾಯಿಸ್ಬಿಡ್ಲೇಪ್ಪ.
ಅತ್ತಿಯರ, ಇವತ್ ಸಾಯ್ಬೇಡ್ಲೆ, ನಾ ಸಾಯ್ಬೇಡಿಲ್ರಿ.